Denied.
Hello, ಹೇಳಿ. ವಾಟ್? ಬರ್ತಾ ಇದ್ದೀನಿ. ಸ್ಪಾಟ್ ಎಲ್ಲ ಕ್ಲಿಯರ್ ಮಾಡಿಸಿ. ಎಲ್ಲಿಗೆ ನುಗ್ತಾ ಇದ್ದೀರಾ? ಎಲ್ಲ ಹೊರಗೋಗಿ. ಆ ಹುಡುಗಿ ರಾಧಿಕಾ ಇದ್ದಾಳಲ್ಲ, ಅವಳನ್ನು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೀರಲ್ಲ? ಹೌದು ಸರ್. ಸರಿ ಸರಿ, ಪಿಯೋನ್ ಮತ್ತು ಇನ್ನೊಬ್ಳು ಹುಡುಗಿನ ರೆಡಿ ಇರ್ಲಿಕ್ಕೆ ಹೇಳಿ. ಸರ್ ಈಗ ಬರ್ತಿದ್ದಾರೆ. ಹ್ಞೂ ಸಂದೇಶ್ ಅವರೇ, ಏನಾದರೂ ಪ್ರೂಫ್ ಸಿಕ್ತಾ? ಇಲ್ಲ ಸರ್, ಕ್ರಿಮಿನಲ್ ತುಂಬ ಯೋಚನೆ ಮಾಡಿ ಕೊಲೆ ಮಾಡಿದ್ದಾನೆ. ಹಾಗೋಸ್ಕರ ನಮಗೆ ಒಂದು ಪ್ರೂಫ್ ಕೂಡ ಸಿಗ್ತಾ ಇಲ್ಲ. ಪ್ರೂಫ್ ಸಿಗದೆ ಏನು, ಒಂದಾದರೂ ಒಂದಾದರೂ ಪ್ರೂಫ್ ಅವನು ಬಿಟ್ಟೇ ಬಿಟ್ಟಿರ್ತಾನೆ. ಕರೆಕ್ಟಾಗಿ ಹುಡುಕಿ, ಕರೆಕ್ಟಾಗಿ ಹುಡುಕಿ, ಒಂದು ಚೂರು ಕೂಡ ಮಿಸ್ ಮಾಡಬೇಡಿ. ಹೌದು, ಈ ಡೆಡ್ ಬಾಡಿಯನ್ನು ಮೊದಲು ನೋಡಿದವರು ಯಾರು? ಮೂರು ಜನ ನೋಡಿದ್ದಾರೆ. ಒಬ್ಬಳು ಹಾಸ್ಪಿಟಲ್ಗೆ ಹೋಗಿದ್ದಾಳೆ, ಮತ್ತು ಇಬ್ಬರು ಇಲ್ಲೇ ಇದ್ದಾರೆ ಸರ್. ಆ ರೂಮಲ್ಲಿ ಕೂರಿಸಿದ್ದೀನಿ. ಏನಾಯಿತು ಅಂತ ಕರೆಕ್ಟಾಗಿ ತಿಳಿಸಿ. ನಿಮ್ಮ ಹೆಸರು? ಸರ್, ನನ್ನ ಹೆಸರು ಸ್ವಪ್ನ ಅಂತ. ನಾನು ಈ ಕಾಲೇಜಲ್ಲಿ ಸ್ಟಡಿ ಮಾಡ್ತಿದ್ದೀನಿ. ರಾಧಿಕಾ ಮತ್ತು ಆರ್ಯ ನನ್ನ ಫ್ರೆಂಡ್ಸ್ ಸರ್. ಆರ್ಯ ಅಂದರೆ ಆ ಹುಡುಗಿಯ ಹೆಸರಾ? ಹಾಂ ಸರ್. ಸರಿ ಸರಿ. ಸ್ವಪ್ನ ಅವರೇ, ನೀವು ಬೆಳಿಗ್ಗೆ ಯಾರ ಜೊತೆ ಬಂದದ್ದು, ಏನು ಕತೆ ಅಂತ ಡೀಟೇಲಾಗಿ ಹೇಳ್ತೀರಾ? ಸರ್, ನಾನು ಯಾವಾಗಲೂ ಬರೆಯೋದು ರಾಧಿಕಾ ಜೊತೆ. ನಾವು ಒಂಬತ್ತು ಗಂಟೆಯಲ್ಲಿ ಬರ್ತೀವಿ. ಪಿಯೋನಣ್ಣ ಜೊತೆ ಮಾತಾಡ್ತಾ ಇಲ್ಲಿಗೆ ಬಂದು ಅವರು ಬೀಗ ತೆಗೆದ್ಮೇಲೆ ನಾವು ಒಳಗೆ ಹೋಗೋದು. ಒಳಗೋಗಿ ನೋಡಿದಾಗ ಆರ್ಯಲ್ಲ ಡೆಡ್ ಬಾಡಿ ಇತ್ತು. ಅದನ್ನು ನೋಡಿ ರಾಧಿಕಾ ತಲೆ ಸುತ್ತಿ ಬಿದ್ದುಬಿಟ್ಲು. ನಾನು ನಿಮ್ಗೆ ಕಾಲ್ ಮಾಡಿಬಿಟ್ಟೆ ಸರ್. ತುಂಬ ಧೈರ್ಯ ಇದೆ ನಿಮಗೆ, ಡೆಡ್ ಬಾಡಿ ನೋಡಿ ಸಹ ಕಾಲ್ ಮಾಡಿದ್ದೀರಿ. ಪರವಾಗಿಲ್ಲ, ನೀವಿನ್ನು ಹೊರಡ್ಬೋದು. ಆದರೆ ನಾವು ಕರಿತಾ ಇರುವಾಗ ನೀವು ಬರ್ತಾ ಇರಬೇಕಾಗುತ್ತೆ. ಆ ಪಿಯೋನನ್ನು ಕರೀರಿ. Okay sir. Sir, ಈ ಶಾಲೆಯಲ್ಲಿ ನಾನು ಎರಡು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಬೆಳಿಗ್ಗೆ ಒಂಬತ್ತು ಗಂಟೆ ಬಂದು ನಾನು ಬೀಗ ತೆಗಿತೀನಿ. ರಾಧಿಕಾ ಮತ್ತು ಸ್ವಪ್ನ ಬೇಗ ಬಂದಿರ್ತಾರೆ ಸರ್. ಅವ್ರ ಜೊತೆನೇ ನಾನು ಇಲ್ಲಿಗೆ ಬಂದು ಮಾತಾಡ್ತಾ ಮತ್ತೆ ಬೀಗ ತೆಗೆಯೋದು. ರಾಧಿಕಾ ಮತ್ತು ಸ್ವಪ್ನ ಜೊತೆ ನೀವ್ಯಾಕೆ ಕ್ಲೋಸ್ ಇದ್ದೀರಿ? ಯಾಕೆ ಅಂದರೆ ರಾಧಿಕಾ ನನ್ನ ಕಸಿನ್ ಸರ್. ಸೊ ಹಾಗಾಗಿ ನಾನು ಅವಳ ಜೊತೆ ಮಾತಾಡ್ತೀನಿ. ರಾಧಿಕನ ಫ್ರೆಂಡ್ ಸಪ್ನ, ಆರ್ಯ ಕೂಡ ಇವರಿಬ್ಬರದ್ದೇ ಫ್ರೆಂಡ್.
ಬೆಳಿಗ್ಗೆ ಬಂದು ಬಾಗಿಲು ತೆಗೆಯುವಾಗ ಡೆಡ್ ಬಾಡಿ ನೋಡಿ ಕಟ್. ಬೆಳಿಗ್ಗೆ ಬಂದು ಮಾಮೂಲಿ ಥರನೇ ಬೆಳಿಗ್ಗೆ ಬಂದು ಬಾಗಿಲು ತೆಗೆಯುವಾಗ ಡೆಡ್ ಬಾಡಿ ನೋಡಿ ರಾಧಿಕಾ ತಲೆ ಸುತ್ತಿ ಬಿದ್ದುಬಿಟ್ಲು. ಆಮೇಲೆ ನನಗೆ ಏನು ಮಾಡಬೇಕು ಗೊತ್ತಾಗಿಲ್ಲ. ನಾನು ರಾಧಿಕನ ಹಿಡ್ಕೊಂಡೆ. ಆಮೇಲೆ ಮೊಬೈಲನ್ನು ಸ್ವಪ್ನ ಕೊಟ್ಬಿಟ್ಟೆ ಪೊಲೀಸಿಗೆ ಇನ್ಫಾರ್ಮ್ ಮಾಡಲಿಕ್ಕೆ. ಸರ್, ಇಷ್ಟೇ ನಡೆದದ್ದು, ಮತ್ತೆ ನನಗೇನೂ ಗೊತ್ತಿಲ್ಲ ಸರ್. ಸರಿ ಬಿಡಿ, ನೀವೇನು ಹೊರಡಿ. ನಾನು ಯಾವಾಗ ಕರಿತೀನಿ ಆವಾಗ ಬರಬೇಕು.